ಮುಂದೆ ಕಲಿಸ್ತೀರಿ ಅಂದ್ರೆ ಎಂದೂ ಸಾಧ್ಯವಿಲ್ಲ. ಅದಕ್ಕೇನು ಮಾಡೋದು? ಮಕ್ಕಳಿಗೂ ಕಲಿಸೋದು, ನಾವು ರೂಢಿಸಿಕೊಳ್ಳೋದು. ಒಂದು ವೇಳೆ ಕಲಿಸದಿದ್ರೆ ತತ್ಕ್ಷಣದೊಳಗೆ ಅಹಂಕಾರಕ್ಕೆ ತುತ್ತಾಗಿ ಹೋಗ್ತದ ಬದುಕ. ಒಬ್ಬ ಊರಾಗ ದೊಡ್ಡ ಸಿರಿವಂತ, ಆ ಸಿರಿವಂತಿಕೆಯ ಜೊತೆಗೆ ವಿನಯ ಭಾವಿತ್ತು, ಬಾಗಿ ಬದುಕ್ತಿದ್ದ. ಸಿರಿವಂತಿಕೆಯ ತಕ್ಕಂಗನ ಇವನ ಹೃದಯ ಶ್ರೀಮಂತಿಕೆ ಇತ್ತು. ಇಂಥವನಿಗೆ ಒಬ್ಬ ಮಗ ಇದ್ದ. ಊರಾಗ ಒಂದು ಶಾಲೆ ಮುಗೀತು, ಕೊನೆಗೆ ವಿಜಯಪುರದಂಥ ಶಹರಕ್ಕೆ ಡಿಗ್ರಿ ಕಲಿಯಾಕೆ ಹೋಗಿದ್ದ ಹುಡುಗ. ಡಿಗ್ರಿ ಅಂದ್ರೆ ಮೂರು ವರ್ಷ ಅಲ್ಲ, ಮೂರು ವರ್ಷ ಹೋದವ ಅಲ್ಲೇ ಹಾಸ್ಟೆಲ್ದೊಳಗಿದ್ದು ಪಿ ಜಿ ಮಾಡಿ ಓದಿದ. ಹಬ್ಬ ಹುಣಿವಿ ಬಂದಾಗ ಅಟ್ಟು ಬರ್ತಿದ್ದ. ಹೆಚ್ಚು ಸಮಯ ಶಹರದೊಳಗೆ ಕಳೆದ. ಮುಂದೆ ಡಿಗ್ರಿ ಮುಗಿದ ಬಳಿಕನೂ ಬರಲಿಲ್ಲ. ಮುಂದೆ M A M Phil ಮಾಡಕ್ಕೆ ಹೋದ, ಅಲ್ಲೊಂದು ಎರಡು ಮೂರು ವರ್ಷ ಹೋಯಿತು. ಐದಾರು ವರ್ಷ ಎಲ್ಲಿ ಕಳೆದ ಅಂತ ಕೇಳಿದ್ರೆ ಶಹರದೊಳಗೆ ಕಳೆದ ಮಗ, ಒಬ್ಬನೇ ಮಗ, ಸಿರಿವಂತರ ಮಗ. ಓದ್ಕೊಂಡು ಡಿಗ್ರಿ ಮುಗಿಸ್ಕೊಂಡು ಒಂದು ದಿವಸ ಊರಿಗೆ ಬಂದ. ಊರಿಗೆ ಬಂದು ಮಾರನೇ ದಿವಸ ತಂದೆ ಆ ಮಗನಿಗೆ ಒಂದಿಷ್ಟು ಬೆಳಗಿನ ಜಾವ ಹೊಲ ಮುಟ್ಟಿ ಬರೋಣ ಬಾ, ವಾಕಿಂಗ್ ಆದಂಗಾಗತ್ತಂತ ತಿಳ್ಕೊಂಡು ತಂದೆ ಬೆಳಗಿನ ಜಾವ ಮಗನ ಕರ್ಕೊಂಡು ಹೊಲಕ್ಕೆ ಹೊರಟಿದ್ದ. ಊರಾಗ ಸಿರಿವಂತ ಮನುಷ್ಯ ಅಲ್ಲ, ಎದುರಿಗೆ ಬರ್ತಕ್ಕಂಥವ್ರು ಎಲ್ಲರೂ ನಮ್ಮೂರು ಶ್ರೀಮಂತರಿಗೆ ಸಾಹುಕಾರಿಗೆ ನಮಸ್ಕಾರ ನಮಸ್ಕಾರ ಅಂತಿದ್ರು. ಈ ಊರು ಸಾಹುಕಾರ ಇದ್ನಲ್ಲ ಸಿರಿವಂತ, ಇವನು ನಮಸ್ಕಾರ ಅಂತಿದ್ದ. ತಂದೆ ಎದುರಿಗೆ ಯಾರ್ಯಾರು ನಮಸ್ಕಾರ ಮಾಡ್ತಿದ್ರಲ್ಲ ಅವರಿಗೆ ನಮಸ್ಕಾರ ಮಾಡೋದು ಇವನಿಗೆ ಹಿಡಿಸ್ಲಿಲ್ಲ. ಯಾರಿಗೆ ಹಿಡಿಸ್ಲಿಲ್ಲ? ಸಿರಿವಂತನ ಮಗನಿಗೆ ಹಿಡಿಸ್ಲಿಲ್ಲ. ಯಾಕ? ಶಹರಕ್ಕೆ ಹೋಗಿ ಡಿಗ್ರಿ ಕಲ್ಕೊಂಡು ಬಂದಿದ್ನಲ್ಲ, ಇವನಿಗೆ ಹಿಡಿಸ್ಲಿಲ್ಲ. ಆ ಬಳಿಕ ನೂರಾರು ಎಕರೆ ಜಮೀನ್ದಾರ ಇದ್ರಲ್ಲ ಊರಾಗ, ತಂದೆ ಸಿರಿವಂತಿದ್ನಲ್ಲ, ನೂರು ಎಕರೆ ಜಮೀನು ಗಳಿಸಿದ್ನಲ್ಲ, ಇವನಿಗೆ ಆಗಿ ಬರಲಿಲ್ಲ ನಮಸ್ಕಾರ ಮಾಡೋದು. ಆವಾಗ ಕೇಳಿದ ತಂದೆಗೆ, ಎದುರಿಗೆ ಬರೋರು ಮಾಡಿದ್ರೆ ಮಾಡವಲ್ರಿ ಯಾಕೆ ನಮಸ್ಕಾರ, ನೀವ್ಯಾಕೆ ಅವ್ರಿಗೆ ಮಾಡೋದು ಅಂದ ತಂದೆಗೆ ಪ್ರಶ್ನೆ ಮಾಡಿದ. ಆವಾಗ ತಂದೆಗೆ ಅನಿಸಿತು, ಬಹುತೇಕ ಇವ ಕಲಿತು ತಲೆ ಶುದ್ಧಿಟ್ಕೊಂಡು ಬಾ ಅಂತ ನಾ ಕಳಿಸೀನಿ, ಇವ ಕಲಿತು ತಲೆ ಕೆಡಿಸ್ಕೊಂಡು ಬಂದ ನನ್ನ ತಂದೆಗೆ ಗೊತ್ತಾತು. ಕಲಿತು ಜ್ಞಾನಿಯಾಗಿ ಬರಲಿ ಅಂತ ನಾ ಕಳಿಸೀನಿ, ಇವ ಅಜ್ಞಾನಿ ಆಗಿ ಬಂದಾನ ಅನ್ನೋದು ತಂದೆಗೆ ಗೊತ್ತಾಯಿತು. ಅಂದ್ರೆ ಏನು ಕಲಿತು ಬಂದಿದ್ನಲ್ಲ ನಾಲ್ಕು ಅಕ್ಷರ, ಅದು ಏರಿತ್ತು, ಒಳಗೆ ಏರಿತ್ತು. ನಾವ್ಯಾಕೆ ನಮಸ್ಕಾರ ಮಾಡೋದು ಬಡವರಿಗೆ? ನಮಗೇನು ಕೊರತೆ ಅದ? ಊರಿಗೆ ದೊಡ್ಡ ಸಿರಿವಂತರು, ಅಂಥವ್ರ ಮಗ ನಾದಿನ ಅಂದ ಬಳಿಕ ನನ್ನ ಎದುರಿಗೆ ನೀವು ನಮಸ್ಕಾರ ಮಾಡ್ತೀರಿ ಅಂದ್ರಪ್ಪ ಅಂದ್ರೆ ಏನು ಮಾಡೋದು? ಮಾಡಬೇಡಿ ಅಂದ ತಂದೆಗೆ. ಆವಾಗ ತಂದೆ ಬರೀ ಬಾಯಿ ಮಾತಿಲ್ಲಿ ಹೇಳಿದ್ರೆ ಕೇಳೋದಿಲ್ಲಿವ ಅನ್ನೋದು ಗೊತ್ತಾಗಿ ಮತ್ತು ಹೊಲಕ್ಕೆ ಕರ್ಕೊಂಡು ಹೊರಟಿದ್ನಲ್ಲ ತಂದೆ, ಹೊಲಕ್ಕೆ ಕರ್ಕೊಂಡು ಹೋದ. ಅಲ್ಲೊಂದಿಷ್ಟು ಭತ್ತದ ಗದ್ದಿತ್ತು, ಭತ್ತದ ಹೊಲ. ಆ ಭತ್ತದ ಹೊಲದಾಗ ಮಗನಿಗೆ ತೋರಿಸಿದ, ಈ ಭತ್ತದ ತೆನಿ ಅದಲ್ಲ, ತೆನಿ ಬಾಗೈತಲ್ಲ, ಎದಕ್ಕೆ ಬಾಗೈತಿ ಹೇಳು ಅಂದ ತಂದೆ. ಅವಾಗ ಹುಡುಗ ಹೇಳಿದ, ಮಗ ಭತ್ತದ ತೆನಿ ಎದಕ್ಕೆ ಬಾಗೈತಿ ಅಂದ್ರೆ ಒಳಗೆ ಕಾಳು ತುಂಬೈತಿ, ಅದಕ್ಕೆ ಬಾಗೈತಿ ಅಂದ. ಒಳಗೇನು ತುಂಬ್ಯದ? ಕಾಳು ತುಂಬ್ಯದ, ಅದಕ್ಕೆ ಅದರ ಭಾರಕ್ಕೆ ಬಾಗ್ಯದ ಅಂದ. ಮುಂದೊಂದು ಬಾಳೆ ತೋಟಿತ್ತು ಅವ್ರದ, ಈ ಬಾಳೆ ಗೊನಿ ಬಾಗ್ಯದಲ್ಲ ಅಂದ ತಂದೆ. ಮತ್ತು ಗೊನಿ ಬಿಟ್ಟದ ಬಾಗ್ಯದ ಅಂದ. ತೆನಿ ಎದಕ್ಕೆ ಬಾಗ್ಯದ? ಕಾಳು ತುಂಬ್ಯದ ಬಾಗ್ಯದ. ಬಾಳೆ ಗಿಡ ಎದಕ್ಕೆ ಬಾಗ್ಯದ? ಗೊನಿ ಬಿಟ್ಟದ ಬಾಗ್ಯದ. ಅವಾಗ ಹೇಳಿದ, ಹಾದ್ಯಾಗ ಬರುವಾಗ ಎದುರುಗಡೆಗೆ ನಮಸ್ಕಾರ ಮಾಡಿದ್ರೆ ಅವರಿಗೆ ನೀ ಯಾಕೆ ಮಾಡೋದಂತ ಅಹಂಕಾರದಿಂದ ನನಗೆ ಹೇಳಿದಿಲ್ಲ. ಈಗ ನಿನ್ನೊಳಗನ ಉತ್ತರದ, ನಿನ್ನೊಳಗ ಏನದ ಉತ್ತರದ, ಯಾವುದು ತುಂಬಿರ್ತದ ಅದು ಬಾಗ್ತದ, ಯಾವುದು ತುಂಬಿರುವುದಿಲ್ಲ ಅದು ಎಂದೂ ಬಾಗೋದಿಲ್ಲ. ಅದಕ್ಕೆ ನನ್ನೊಳಗ ಸಂಸ್ಕಾರ, ಸಂಸ್ಕೃತಿ, ವಿನಯತೆ, ಕಿಂಕರ ಭಾವ ತುಂಬೈತಿ, ನಾ ಬಾಗತೀನಿ, ನಿನ್ನೊಳಗೆ ತುಂಬಿಲ್ಲ, ಅದಕ್ಕೆ ನೀ ಬಾಗೋದಿಲ್ಲ ಅಂದ ತಂದೆ. ಆವಾಗ ಜ್ಞಾನೋದಯ ಆಯಿತು ಯಾರಿಗೆ? ಮಗನಿಗೆ. ಮುಂದೆ ಹೌದಲ್ಲ, ಎಷ್ಟು ಸತ್ಯದ ನಮ್ಮ ತಂದೆ ಹೇಳಿದ ಮಾತಂತ ತಿಳ್ಕೊಂಡು ಅದನ್ನ ಜೀವನದ ತುಂಬೆಲ್ಲ ಪರಿಪಾಲನೆ ಮಾಡಿಕೊಂಡು ಬದುಕಿದ ಮಗ. ಹಾಗೆ ನಾವು ಒಂದಿಷ್ಟು ಮಕ್ಕಳಿಗೆ ಕಲಿಸೋದದ. ಮಕ್ಕಳಿಗೇನು ಮಾಡೋದು? ಬರೀ ಶಾಲೆ ಕಲಿಸೋದಲ್ಲ, ಅದ್ರ ಜೊತೆಗೆ ಸಂಸ್ಕಾರ ಭಾಳ ಮುಖ್ಯದ. ಒಂದು ಮಣ್ಣಿನಂಥ ಮಣ್ಣಿಗೆ ಸಂಸ್ಕಾರ ಕೊಟ್ರ ಕುಂಬಾರ ಗಡಿಗೆ ಆಗ್ತದ, ಗಡಿಗೆ. ಕಲ್ಲಿನಂಥ ಕಲ್ಲಿಗೆ ಒಬ್ಬ ಶಿಲ್ಪಿಗಾರ ಸಂಸ್ಕಾರ ಕೊಟ್ಟ ವರುಷ ವರುಷಗಳ ಕಾಲ ಚಾಣ ಹಚ್ಚಿ ಕಟ್ಟದ ಅಂದ್ರೆ ದೇವಮೂರ್ತಿ ಆಗತದ. ತಾವೆಲ್ಲ ತಾಯಂದಿರು ಅಕ್ಕಿಗೆ ಸಂಸ್ಕಾರ ಕೊಡ್ತೀರಿ, ಒಲಿ ಮ್ಯಾಲೆ ಇಟ್ಟು ಒಂದಿಷ್ಟು ನೀರು ಹಾಕಿ ಉಪ್ಪು ಹಾಕಿ ಕುದಿಸ್ತೀರಿ. ಸಂಸ್ಕಾರದು ಅಕ್ಕಿ ಅಕ್ಕಿಯಾಗಿ ಉಳಿದುಲ್ಲ, ಮುಂದೇನಾಗ್ತದ? ಅನ್ನ ಆಗತ್ತದ. ಅದೇ ಅನ್ನವನ್ನು ದೇವನಿಗೆ ನೈವೇದ್ಯ ಹಿಡಿತೀವಿ, ಹೌದಲ್ಲ ಹೇಳಿ? ಅಕ್ಕಿ ಅಂತ ಅಕ್ಕಿಗೆ ಸಂಸ್ಕಾರ ಕೊಟ್ರೆ ಪ್ರಸಾದ ಆಗ್ತದ, ನೈವೇದ್ಯ ಆಗ್ತದ. ಕಲ್ಲಿನಂಥ ಕಲ್ಲ ದೇವಮೂರ್ತಿ ಆಗ್ತದ.
ಮಣ್ಣಿನಂಥ ಮಣ್ಣ ಮಡಿಕೆ ಆಗ್ತದಲ್ಲ, ಹಾಗೆ ಮನುಷ್ಯನಿಗೆ ಈ ಸತ್ಸಂಗ ಅನ್ನುವಂಥ ಸಂಸ್ಕಾರ ಕೊಟ್ರೆ ನಾವೆಲ್ಲರೂ ಮಹಾಮಾನವರಾಗ್ತೀವಿ. ಆದ್ದರಿಂದಲೇ ನಮ್ಮ ದೇಶದೊಳಗ ಕಾಲ ಕಾಲಕ್ಕ ಪುರಾಣ, ಪುಣ್ಯಕಥೆಗಳು, ಸಂತರು, ಶರಣರು, ದಾಸರು, ದಾರ್ಶನಿಕರು ಈ ಒಂದು ಸಂಪ್ರದಾಯವನ್ನು ರೂಢಿಸಿಕೊಂಡು ಬಂದಿದ್ದಾರೆ. ಇದನ್ನು ಕಾಲ ಕಾಲಕ್ಕೆ ಬೆಳೆಸ್ಕೋತ ಉಳಿಸ್ಕೋತ ಬಂದಿದ್ದಾರೆ. ಹೊರಗೆಲ್ಲರ ಇಂಥ ಸಂಸ್ಕಾರ ಸಿಗ್ತದೇನು? ಸಿಗ್ತದ ಹೊರಗೆ? ಎಂದೂ ಸಿಗುವುದಿಲ್ಲ. ಇಂಡಿಗೆ ಹೋಗಿ ಒಂದು ಕಿರಾಣಿ ಅಂಗಡಿ ಒಳಗೆ ಒಂದು ಕೆ ಜಿ ಸಂಸ್ಕಾರ ಕೊಡ್ರಿ ಅಂದ್ರೆ ಕೊಡ್ತಾನ? ಮಾರಿ ಹೊಡೆದು ಕಳಿಸ್ತಾನ. ಹೊರಗೆ ಎಲ್ಲರ ಸಿಗ್ತದೇನಿದು? ಎಲ್ಲಿ ಸಿಗೋದಿಲ್ಲ. ಇದು ರೊಕ್ಕ ಕೊಟ್ಟರೆ ಸಿಗೋದಲ್ಲ, ಒಂದಿಷ್ಟು ಹೊಲ ಕೊಟ್ಟರೆ ಸಿಗೋದಲ್ಲ, ಒಂದಿಷ್ಟು ಬೆಳ್ಳಿ ಬಂಗಾರ ಕೊಟ್ಟರೆ ಸಿಗೋದಿಲ್ಲ. ಇದು ಎಲ್ಲಿ ಸಿಗ್ತದಂತ ಕೇಳಿದ್ರೆ ಹೊರಗೆ ಎಲ್ಲಿ ಶಹರದೊಳಗೆ ಸಿಗತಕ್ಕಂಥ ಸಂಪತ್ತಲ್ಲಿದು. ಇದು ಗುರುದೇವಾಶ್ರಮದೊಳಗೆ ಸಿಗತಕ್ಕಂಥ ಸಂಪತ್ತದ. ಇಲ್ಲಿ ಬಂದಾಗನ ಸಿಗ್ತದ ಹೊರತು ಹೊರಗೆ ಎಲ್ಲಿ ಸಿಗುವುದಿಲ್ಲ, ಯಾರೂ ಕೊಡುವುದಿಲ್ಲ. ಅದಕ್ಕೊಂದಿಷ್ಟು ಏನು ಮಾಡೋದು, ಇಪ್ಪತ್ತೈದರ ತನ ಮನೆ ಹಿಡಿದು ಕೂತ್ರಪ್ಪ ಅಂದ್ರೆ ಸಿಗೋದಿಲ್ಲ. ಇದು ಸಂಸ್ಕಾರ, ಸಂಸ್ಕೃತಿ, ಸಂಪತ್ತು ಆಶ್ರಮಕ್ಕೆ ಬರ್ಬೇಕಾಗತ್ತದ ಒಂದು ತಾಸು. ಮತ್ತು ಇಪ್ಪತ್ತೈದಕ್ಕೆ ಮುಗಿತನ್ರಿ, ನಿಮ್ಮ ಮಾರ್ಯಾತ್ತ ನಮ್ಮ ಮಾರಿ ತಂದಿರಿ, ಇನ್ನು ನಮಗೂ ನಿಮಗೂ ಬಿಡುಗಡೆ ಇಲ್ಲ. ಇದು ಸ್ವಾಮಿಗಳನ್ನ ಮಾಡ್ಕೊಳ್ಳೋದಂದ್ರೆ ಏನು, ನಿಮ್ಮ ಆಶ್ರಮಕ್ಕೆ ನನಗೆ ಲಗ್ನ ಮಾಡಿದಂಗಿದು. ಈಗ ಆಶ್ರಮ ತೊಗೊಂಡು ನಮ್ಮ ಕೊರಳ ಕಟ್ಟಿರಿ ಅಂದ್ರೆ ಲಗ್ನ ಆದಂಗದು. ಮತ್ತು ಅತ್ತಿ ಮಾವರು ಯಾರಂದ್ರೆ ನೀವೇನು ಮುಂದೆ ಕುಂತಿರೋ, ನೀವ ಚಲೋ ಇಟ್ಕೊಳ್ಳೋರು ನೀವ, ಕಾಡೋರು ನೀವ, ಏನೆಲ್ಲ ಮಾಡೋರು ನೀವ. ಈಗ ಹೊಸದಾಗಿ ಸೊಸಿ ಮನೆಗೆ ಬಂದಾಗ ಅತ್ತೆ ಚಲೋ ನೋಡ್ಕೊಂಡ್ರೆ ಸೊಸಿ ಇರ್ತಾಳೆ. ಮತ್ತು ಅತ್ತಿ ಏನಾದರೂ ಹಗಲಿ ರಾತ್ರಿ ಕುಡಿಯಕ್ಕೆ ಕಾಡಕ್ಕೆ ಶುರು ಮಾಡಿಲ್ಲ ಅಂದ್ರೆ ನಿನ್ನ ಮನ್ಯಾಗ ನೀನು ಇರು ಅಂತಾಳ, ಕಾಲ ಕೆತ್ತತಾಳ. ಅದಕ್ಕಿದು ಮಠಕ್ಕಾಗೋದು ಆಶ್ರಮಕ್ಕಾಗೋದು ಅಂದ್ರೆ ಲಗ್ನ ಇದ್ದಂಗೆ ಇದು. ಅದಕ್ಕೆ ಯಾಕೆ ಇದನ್ನು ಇಷ್ಟು ಚಲೋ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ನಮ್ಮ ಸಮಿತಿಯವರಾಗಲಿ ಊರು ಹಿರಿಯರಾಗಲಿ ಅಂತ ಕೇಳಿದ್ರೆ, ಇದು ಲಗ್ನ ಇದ್ದಂಗಿದು. ನಿಮ್ಮ ಮಕ್ಕಳ ಲಗ್ನದಾಗ ಎಷ್ಟು ಓಡಾಡ್ತೀರಿ, ಹೊಸ ಬಟ್ಟೆ ಹಾಕ್ಕೋತೀರಿ, ಎಷ್ಟು ಶೃಂಗಾರ ಆಗಿರ್ತೀರಿ, ಎಷ್ಟು ಚಲೋ ಮನೆ ಸ್ವಚ್ಛ ಇಟ್ಟಿರ್ತೀರಿ, ಬಂಧು ಬಾಂಧವ್ರನ್ನ ಕರೆಸಿರ್ತೀರಿಲ್ಲ, ಹಂಗಿದು ಲಗ್ನ ಇದ್ದಂಗೆ.
ತಿಳಿತಲ್ಲ? ಹಾಂ, ಅದಕ್ಕೆ ಆಶ್ರಮಕ್ಕೆ ಮತ್ತು ಇಪ್ಪತ್ತೈದು ಆದ ಬಳಿಕ ಬಿಡ್ಬೇಕಂತೇನಿಲ್ಲ, ಇದು ಕೊನೆ ತನಕನೇ ಇಟ್ಟಿರೋದು ನಮ್ಮದು ನಿಮ್ಮದು. ಆದ್ದರಿಂದ ಸಂಸ್ಕಾರ ಭಾಳ ಮುಖ್ಯ. ಸಂಸ್ಕಾರ ಇಲ್ಲ ಅಂದ್ರೆ ಮನುಷ್ಯನ ಬದುಕಿಗೆ ಬೆಲೆ ಇಲ್ಲ. ಒಂದು ಊರಾಗ ಒಬ್ಬ ಗುರುಗಳು ಹೋಗಿದ್ರು ಪ್ರವಚನಕ್ಕೆ. ಕತೆ ಕೇಳ್ರಿ ಎಷ್ಟು ಚಂದದ ಸಂಸ್ಕಾರದ ಬಗ್ಗೆ. ಗುರುಗಳು ಹೋಗಿದ್ರು, ಭಾಳ ಚಲೋ ಪ್ರವಚನ ಹೇಳ್ತಿದ್ರು ಅವರು. ಊರಾಗ ಮನ್ಯಾಗ ಮಂದಿ ಒಬ್ಬರು ಇರ್ತಿದ್ದಿಲ್ಲ, ಸಾವಿರ ಸಾವಿರ ಜನ ನೆರಿತಿತ್ತು. ಅಟ್ಟು ಚಲೋ ಪ್ರವಚನ ಹೇಳ್ತಿದ್ರು. ಊರಾಗ ಒಬ್ಬರೂ ಬಿಡಲಾರ್ದಂಗೆ ಗುರುಗಳಿಗೆ ನಮ್ಮ ಮನೆಗೆ ಪ್ರಸಾದಕ್ಕೆ ಕರಿಬೇಕು, ನಿಮ್ಮ ಮನೆಗೆ ಕರಿಬೇಕು ಶುರುವಾಯಿತು. ಎಲ್ಲರೂ ಏನು ಮಾಡಿದರು, ಗುರುಗಳಿಗೆ ಪ್ರಸಾದಕ್ಕೆ ಕರ್ಕೊಂಡು ಹೊರಟ್ರು ಮನೆ ಮನೆಗೆ. ಅದರಾಗ ಒಬ್ಬ ಹೆಣ್ಮಗಳು ಏನು ಮಾಡಿದ್ಲು, ಎಲ್ಲರೂ ಕರೀತಾರ ಗುರುಗಳಿಗೆ ಪ್ರಸಾದಕ್ಕೆ, ನಾನ್ಯಾಕೆ ಕರಿಬಾರದು ಅಂತ ಆಲೋಚನೆ ಬಂದು ಸಮಿತಿಯವರಿಗೆ ಬಂದು ಭೇಟಿ ಆದಳು. ಗಂಡ ತೀರಿ ಹೋಗಿದ್ದ, ಮಗ ಒಬ್ಬ ಇದ್ದ, ತಾಯಿ ಮಗ ಇಬ್ಬರ ಇದ್ರ ಮನ್ಯಾಗ. ಸಮಿತಿಯವರಿಗೆ ಬಂದು ಕೇಳ್ಕೊಂಡ್ರು, ಊರಾಗ ಎಲ್ಲರ ಮನೆಗೂ ಗುರುಗಳು ಪ್ರಸಾದಕ್ಕೆ ಹೊರಟಾರ, ಮತ್ತು ನಮ್ಮ ಮನೆಗೂ ಒಂದು ದಿವಸ ಪ್ರಸಾದ ಇಟ್ಕೋಬೇಕಂತ ಮಾಡೀನಿ, ತಾವು ಗುರುಗಳಿಗೆ ತಿಳಿಸ್ಬೇಕು ಅಂತ ಸಮಿತಿಯವ್ರಿಗೆ ಭೇಟಿ ಆದರು. ಆಯ್ತಂತ ತಿಳ್ಕೊಂಡು ಗುರುಗಳಿಗೆ ಒಪ್ಸಿದ್ರು. ಮುಂದೆ ಹೆಣ್ಮಗಳಿಗೆ ಗುರುಗಳು ಬಂದ ಬಳಿಕ ಒಳಗೆ ಹೆಂಗೆ ಸ್ವಾಗತ ಮಾಡ್ಕೋಬೇಕು, ಗುರುಗಳಿಗೆ ಏನು ಹಾಸಿ ಕೂಡಿಸ್ಬೇಕು, ಎದರ ಮ್ಯಾಲ ಕೂಡಿಸ್ಬೇಕು, ಅವ್ರಿಗೆ ನೈವೇದ್ಯ ಹೆಂಗೆ ಮಾಡ್ಬೇಕು, ಪ್ರಸಾದಕ್ಕೆ ಎಡಿ ಹೆಂಗೆ ಹಿಡಿಬೇಕು, ಏನೂ ಗೊತ್ತಿರಲಿಲ್ಲ ಹೆಣ್ಮಗಳಿಗೆ. ಅಲ್ಲಿ ತನಕ ಯಾರೂ ಸ್ವಾಮಿಗಳನ್ನ ಕರೆಸಿಲ್ಲ ಹೆಣ್ಮಗಳು, ಇದ ಮೊದಲ. ಹಿಂದ ಮುಂದೆ ಏನೂ ಗೊತ್ತಿಲ್ಲ ಹೆಣ್ಮಗಳಿಗೆ. ಆದರೂ ಸಹಿತ ಕರೆಸ್ಯಾಳ. ಯಾಕೆ ಕರೆಸ್ಯಾಳ ಅಂದ್ರೆ ಓಣ್ಯಾಗೆಲ್ಲರೂ ಕರೆಸಿದ್ರಲ್ಲ, ಅವ್ರು ನೋಡಿ ಈ ಹೆಣ್ಮಗಳು ಕರೆಸಿದ್ಲು, ನಾ ಯಾಕೆ ಬಿಡ್ಬೇಕು ಗುರುಗಳಿಗೆ ಅಂತ. ಆದ್ರೆ ಕೇಳ್ಕೊಂಡಿದ್ಲು, ಏನು ಮೊಟ್ಟ ಮೊದಲಿಗೆ ಗುರುಗಳು ಬಂದಾಗ ಏನು ಮಾಡ್ಬೇಕು? ಅವಾಗ ಅವ್ರು ಅಂದಿದ್ರು, ಪಾದಕ್ಕೆ ನೀರು ಹಾಕಿ ಒಳಗೆ ಕರ್ಕೋಬೇಕು. ಒಳಗೆ ಬಂದ ಬಳಿಕ ಏನು ಮಾಡ್ಬೇಕು? ಕರಿ ಕಂಬಳಿ ಹಾಕಿ ಗದಿಗೆ ಮಾಡ್ಬೇಕು. ಹೀಗೆಲ್ಲ ಹೇಳಿದ್ರು ಅವರು. ಅದೇ ರೀತಿ ಒಳಗೆ ಮನೆ ಮಾರ ಸಾರಿಸಿ ಗುರುಗಳಿಗೆ ಪಾದಕ್ಕೆ ನೀರು ಹಾಕ್ಕೊಂಡು ಒಳಗೆ ಕರ್ಕೊಂಡು ಗದ್ದಿಗೆ ಮ್ಯಾಲೆ ಕೂಡಿಸಿದಳು. ಆ ಬಳಿಕ ಮೃಷ್ಟಾನ್ನ ಭೋಜನ ಮಾಡಿದ್ಲು, ಗುರುಗಳು ಬಂದಾರಂತ ತಿಳ್ಕೊಂಡು. ಒಳಗ ತಾನು ಬಡಿಸ್ತಿದ್ದಳು, ಹುಡುಗ ಹೊರಗೆ ತಗೊಂಡು ಬಂದು ಗುರುಗಳಿಗೆ ನೀಡುತ್ತಿದ್ದ. ನೀಡಿದ ಬಳಿಕ ಗುರುಗಳು ಹೇಳಿದರು, ಎಲ್ಲ ಹಾಕಿದೆಪ್ಪ, ತಾಟಿನೊಳಗೆ ಎಲ್ಲ ಪದಾರ್ಥ ಹಾಕಿದಿ, ನೀಡಿದಿ, ಸಾಷ್ಟಾಂಗ ಒಂದು ಹಾಕಿಬಿಡು ಅಂದ್ರೆ ಅವರು ಗುರುಗಳು. ಗೊತ್ತಿದ್ರಲ್ಲ ಹಾಕೋದು ಸಾಷ್ಟಾಂಗ. ಇವ ಅಡಿಗೆ ಮನೆಗೆ ಬಂದು ಎಲ್ಲ ಹಾಕಿದೆವ, ಮತ್ತು ಸಾಷ್ಟಾಂಗ ಒಂದು ಹಾಕನ್ನಕತ್ತಾರ ಗುರುಗಳು, ಅದು ಎಲ್ಲೈತಿ ಕೊಡು ಹಾಕಿ ಬರ್ತೀನಿ ತಾಟ್ನ್ಯಾಗ ಅಂದ.
ತಾಯಿಗಿನೂ ಗೊತ್ತಿದ್ರಲ್ಲ ಮಗನಿಗೆ ಕಲಿಸೋದು. ಹೇಳಿದಳು, ಇಲ್ಲೇ ಶೆಟ್ರ ಅಂಗಡಿಯಾಗ ಒಂದು ಪಾವು ಕೆ ಜಿ ತೊಗೊಂಡು ಬಂದು ಹಾಕಂದಳು. ಹಾಕಕ್ಕೆ ಬರ್ತದನ ಸಾಷ್ಟಾಂಗ. ನೂರು ರೂಪಾಯಿ ಕೊಟ್ಲು. ಕಿರಾಣಿ ಅಂಗಡಿಗೆ ಹೋದ. ಅಂದ ಅಮಾವಾಸ್ಯೆ ಇತ್ತು, ಕಿರಾಣಿ ಅಂಗಡಿ ಭಾಳ.